ಸಮಯ.
ಇದು ಹಿಮಾಲಯ ಅಂತ.
ಹ್ಞೂ.
ಹಾಂ,
ಹಿಮಾಲಯ ಇನ್ಫ್ಲಾಮೈನ್.
ಹಿಮಾಲಯ ಅಂತ ಇದು ಆಯುರ್ವೇದಿಕ್ ಮೆಡಿಷನ್ನು.
ಹ್ಞೂ. ಹ್ಞೂ.
ಇದೇನು ಮಾಡ್ಬೇಕಪ್ಪ ಅಂದ್ರೆ ಹಸು ಮೊದಲೇ ಸ್ಟಾರ್ಟಿಂಗ್ ಸ್ಟೇಜು ಹಾಂ ಫಸ್ಟ್ನೇ ದಿವಸ ಈಗ ಈಗ ಆಚಿಂದ ಬತ್ತು ಅಂದರೆ ಹಾಲು ಕರೆಕಿದ್ದ ಹೊಡ್ಕೊಂಬಂದು ನೀರು ಹಾಕ್ತಾಗ ಈ ಈ ಥರ ಮುಟ್ಟಿದಾಗ ಅದನ್ನು ನೀರು ಹಾಕ್ತಕ್ಕೆ ಹಸ ಒದೆಯ ಸ್ಟಾರ್ಟ್ ಮಾಡುತ್ತೆ.
ಫಸ್ಟ್ನೇ ದಿವಸ ನಿಮಗೆ ಗೊತ್ತಾಗುತ್ತಾನೆ ಹಿಂಗೆ ಕೆಚ್ಚಲು ಮುಟ್ಟಿದ್ದಂಗೆ. ಹ್ಞೂ. ಹ್ಞೂ. ಕಾಲು ಚುಮ್ಮುತ್ತೆ.
ಇಲ್ಲ ಅಂದರೆ ಬೈಕೆ ಆ ಕಡೆಗೆ ಹೋಗಿ ನಿಂತ್ಕೊಳುತ್ತೆ, ಒದೆಯೋಕ್ಕಾಗಲ್ಲ ಅಂದರೆ ನೋವಿಗೆ.
ಹಾಂ. ನೋವಿಗೆ. ಹಾಂ.
ಹಾಗೆ ಮಾಡ್ಬೇಕಪ್ಪ ಅಂದ್ರೆ ಏನಾಗಿದೆ ಹಸುಗೆ ಅಂತ ಹೇಳಿ ಹಾಲು ಕರೆದೆಲ್ಲ ಸಂಪೂರ್ಣ ಹಾಲು ಕರೆದು ನೋಡಿದಾಗ ಒಂದು ಕಡೆ ತೊಟ್ಟು ಬಾವು ಊದಿರುತ್ತೆ ಈ ಥರ.
ಹ್ಞೂ. ಊತ ಬಂದಿರುತ್ತೆ ತೊಟ್ಟು.
ಹಾಂ, ಈ ಥರ ಈಗ ಹಾಲು ಕರೆದಿಲ್ಲ, ಈ ಕಡೆ ಊದಿತ್ತಲ್ಲ, ಈ ಥರ ಊತ ಇರುತ್ತೆ.
ಹಾಂ.
ಅದು ಸಂಪೂರ್ಣ ಹಾಲು ಕರೆದು ಹಾಕಿದ್ರೆ ಅದು ಊತ ಇದ್ದರೆ ಅದು ಇದಕ್ಕೆ ಇದೇ ಆಗೈತೆ ಅಂತ ಗೊತ್ತಾಗುತ್ತೆ.
ಹಾಂ. ಹಾಂ. ಈ ಎಪ್ಪು ಥರ. ಹಾಂ.
ಹಾಗೆ ಮಾಡೋದು ಈ ಆಯಿಲ್ಮೆಂಟನ್ನು ಚೆನ್ನಾಗಿ ಮಸಾಜ್ ಮಾಡಬೇಕು.
ಹ್ಞೂ.
ಒಂದು ತಗೊಂಡು ಒಂದು ಸ್ವಲ್ಪ ತಗೊಂಡು ಗೊತ್ತಾಗುತ್ತಲ್ಲ, ತಗೊಂಡು ಪೂರ್ತಿ ತೊಟ್ಟಿ ಮಸಾಜ್ ಮಾಡಿದರೆ ಅದು ಚೆನ್ನಾಗಿ ವರ್ಕ್ ಮಾಡುತ್ತೆ.
ಹ್ಞೂ. ಹ್ಞೂ. ಹ್ಞೂ.
ಸಂಜೆ ಮಾಮೂಲಿ ನಾರ್ಮಲ್ ಆಗಿದ್ದರೆ ಹಾಲು ಕರ್ದು ಹಾಕಿದ್ರೆ ಏನು ತೊಂದರೆ ಇಲ್ಲ.
ಹ್ಞೂ. ಹ್ಞೂ.
ಅದು ಸ್ಟೇಜ್ ಮೀರಿದ ಮೇಲೆ ಅದು ಮಾಡೋಕ್ಕಾಗಲ್ಲ, ಫಸ್ಟ್ ಸ್ಟೇಜಲ್ಲಿ ಮಾತ್ರ ವರ್ಕ್ ಮಾಡುತ್ತೆ.
ಹ್ಞೂ. ಹ್ಞೂ. ಅದೇ ಹಾಲು ಕರೆದಾಗ ಎಪ್ಪು ಎಪ್ಪು ಥರ ಬರುತ್ತಲ್ಲ ಆವಾಗ.
ಎತ್ತರ ಬರೋಕ್ಕಿಂತ ಮೊದಲೇ ಸ್ಟಾರ್ಟಿಂಗ್ ಇವತ್ತು ಆಗೈತೆ ಅಂತ ಗೊತ್ತಾದ ತಕ್ಷಣ ಮಾಡಿದರೆ ಬೇಗ ಕ್ಯೂರ್ ಆಗುತ್ತೆ.
ಹಾಂ. ಹಾಂ.
ಆಮೇಲೆ ಟೂ ಬಡಿ ಪ್ರಾಬ್ಲಮ್ ಇರಲ್ಲ, ಆಮೇಲೆ ತೊಟ್ಟಿ ನೋವು ಇರಲ್ಲ, ಹಸಿಗೆ ನೋವು ಇರಲ್ಲ, ಜ್ವರ ಬರಲ್ಲ.
ಹ್ಞೂ. ಹಸುಗೂ ಅಷ್ಟು ಪ್ರಾಬ್ಲಮ್ ಆಗಲ್ಲ.
ಅದು ನೋಡ್ಕೊಂಡು ಹಚ್ಚಿದ್ರೆ ಜ್ವರ ಬರೋದು ತಡೆಯುತ್ತೆ.
ಹ್ಞೂ. ಹಾಂ.
ಈಗ ಒಂದು ಟೈಮ್ ಜಾಸ್ತಿ ಆದರೆ ಬಿಟ್ಟರೆ ಜ್ವರ ಬರುತ್ತೆ, ಹಸು ಸುಸ್ತಾಗಿ ಹಾಳಾಗಿ ತುಂಬ ಪೇಯ್ನ್ ಅನುಭವಿಸಿ ಒಂದು ವಾರ ಬೇಕಾಗುತ್ತೆ ಕ್ಯೂರ್ ಮಾಡೋಕ್ಕಿಂತ.
ಹ್ಞೂ. ಹಸು ಹಾಲು ಡೌನ್ ಆಗುತ್ತೆ. ಹ್ಞೂ.
ಫಸ್ಟ್ ಸ್ಟೇಜಲ್ಲಿ ನೋಡ್ಕೊಂಡು ರೈತರು ತಗೊಂಡ್ರೆ ತುಂಬ ಹೆಲ್ಪ್ ಆಗುತ್ತೆ.
ಹ್ಞೂ. ಅವಾಗವಾಗೆ ಚೆಕ್ ಮಾಡ್ತಾ ಇರಬೇಕು ಡೈಲಿ ಅಂತೀಯ.
ಹಾಂ, ಅವಾಗ ಈ ಹಸು ಈಗ ಹಸು ಅಂದಮೇಲೆ ಮಾಮೂಲಿ ನಾರ್ಮಲ್ ಚೆಕ್ ಮಾಡ್ತಾ ಇರಬೇಕು, ಜ್ವರ ಚೆಕ್ ಮಾಡಬೇಕು.
ಹ್ಞೂ. ಹೊಸಬ್ರಿಗೆ ಅಷ್ಟು ಬೇಗ ಗೊತ್ತಾಗಲ್ಲ ಅಲ್ವಾ? ಆಗ ಹೊಸಬ್ರಿಗೆ ಗೊತ್ತಾಗಕ್ಕೆ ಹೆಂಗೆ, ಯಾವ ಥರ ಅವ್ರಿಗೂ?
ಅವರೆಲ್ಲ ಅನುಭವ ಆ ಥರ ಬಂದು ಅನುಭವ ತಗೋಬೇಕು ಅವರು.
ಹಾಂ.
ಈಗೆಲ್ಲರೂ ಹಿಂಗೆ ಫಾರಮ್ ಮಾಡಿರ್ತಾರೆ, ಸರ್ ಮೊದಲು ದನ ಕಟ್ಟಕ್ಕೆ ಮೊದಲು ಏನು ನಾನು ಸಾಕ್ತೀನಿ ಅಂತ ತಂದು ಹಾಕಿ ಆಗಲ್ಲ, ಅದು ಏನು ಮಾಡಬೇಕು ಏನು ಅಂತ ತಿಳ್ಕೊಂಡ್ರೆ ಪಕ್ಕ ಜನ ಮುಂದಕ್ಕೆ ಬರ್ಬೋದು ರೈತರು.
ಹಾಂ. ಹ್ಞೂ. ಹ್ಞೂ.
ಈಗ ಏನು ಮಾಡ್ತಾರೆ, ಫಸ್ಟು ಸ್ಟಾರ್ಟಿಂಗ್ ಸ್ಟೇಜಲ್ಲಿ ತರ್ತಾನೆ ದನವ, ಅವ್ನು ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕಿ ದಲ್ಲಾಳಿ ಕೊಡ್ತಾ ತಂದು ಅವ್ನು ಏನು ಮಾಡ್ತಾನಪ್ಪ ಆಗ ಹಸಿಗೆ ಎತ್ಲು ಗೊತ್ತಾಗಲ್ಲ, ಫಸ್ಟ್ ಸ್ಟೇಜ್ ಸೆಕೆಂಡ್ ಸ್ಟೇಜ್ ಅಂತ ಗೊತ್ತಿಲ್ವಲ್ಲ ಅವನಿಗೆ.
ಹ್ಞೂ. ಹ್ಞೂ. ಹ್ಞೂ.
ಅವ್ನು ಏನೋ ಊದೈತೆ ಏನಕ್ಕೋ ಊದೈತೆ ಅಂದ್ರೆ ಹಾಲೇ ಇರ್ಬೇಕು ಹಾಲೇ ಇರ್ಬೇಕು ಅಂತ ಕರೀತಾನೆ.
ಹ್ಞೂ.
ನಾಳೆ ನೋಡಲ್ಲ, ನಾಳೆ ಬೆಳಗ್ಗೆ ನೋಡ್ತಾನೆ, ನೈಟ್ ನೋಡಿರಲ್ಲ.
ಹ್ಞೂ.
ನೋಡ್ದೆ ಹೋದಾಗ ಗೊತ್ತಾಗದೆ ಹೋದಾಗ ನಾಳೆ ಡಾಕ್ಟ್ರು ಬರೋ ಹೊತ್ತಿಗೆ ಅವ್ರು ಬರೋದು ಹತ್ತಿರ ಹನ್ನೊಂದು ಗಂಟೆ ಆಗುತ್ತೆ.
ಹ್ಞೂ.
ಅಷ್ಟೊತ್ತಿಗೆಲ್ಲ ಹಸಿಗಾಲೆ ತುಂಬ ನೋವಾಗಿರುತ್ತೆ. ಅದಕ್ಕಿಂತ ಇದು ಯೂಸ್ ಒಳ್ಳೆ ಪ್ರಾಡಕ್ಟು, ಇದು ಯೂಸ್ ಮಾಡಿದ್ರೆ ಚೆನ್ನಾಗಿರುತ್ತೆ.
ನಾ ಮನೆ ಮದ್ದು ಏನಾರು ಹಾಕ್ಬೋದಾ ಕೆಚ್ಚಲು ಬಾವಿಗೆ?
ಮನೆ ಮದ್ದುಗಿಂತಲೂ ಇದು ತುಂಬ ಚೆನ್ನಾಗಿರುತ್ತೆ. ಮನೆ ಮದ್ದು ಅವ್ರು ಮಾಡ್ಕೊಳ್ಳೋಕ್ಕೆ ಪೇಷನ್ಸ್ ಬೇಕಲ್ಲ.
ಹ್ಞೂ. ಬೆ
ಸ್ಟಾರ್ಟಿಂಗ್ ಸ್ಟೇಜಲ್ಲಿ ಇದು ಮಾಡಿದ್ರೆ ತುಂಬ ಒಳ್ಳೇದು. ಮನೆ ಮದ್ದು ಬೇಕು ಅಂದರೆ ಅದು ಬೇರೆ ಥರ ಐತೆ, ಅದು ಮಾಡ್ಬೋದು.
ಹಾಂ. ಹಾಂ.
ಅದಿಲ್ಲ ಇದಿಲ್ಲ ಅಂದ್ರೆ ಆಯಿಲ್ಮೆಂಟ್ ಇಲ್ಲ ಅಂದ್ರೆ ಡಾಲ್ಡಾ ಐತಲ್ಲ, ನಾರ್ಮಲಾಗಿ ಎಲ್ಲರ ಮುಂದೆ ಡಾಲ್ಡಾ ಇರುತ್ತೆ.
ಹ್ಞೂ. ಹಾಂ.
ಆ ಡಾಲ್ಡಾ ಹಚ್ಚಿದ್ರೆ ತುಂಬ ಚಂದ.
ಹ್ಞೂ.
ಅದನ್ನು ಬಿಟ್ರೆ ಲೋಳ್ಸರ,
ಹ್ಞೂ.
ಅರ್ಶಿನ.
ಅರ್ಶಿನದ ಪುಡಿ, ಇದು ಮೊಟ್ಟೆ, ಕೋಳಿ ಮೊಟ್ಟೆ ಬರುತ್ತಲ್ಲ,
ಹ್ಞೂ. ಲೋಳ್ ಸರ, ಅರ್ಶಿನ ಪುಡಿ, ಕೋಳಿ ಮೊಟ್ಟೆ.
ಅರ್ಶಿನ ಪುಡಿ, ಕೋಳಿ ಮೊಟ್ಟೆ, ಅದನ್ನು ಮೂರನ್ನು ಮಿಕ್ಸ್ ಮಾಡಿ ಆ ಹಸಿಗೆ ಕೆಚ್ಚಲಿಗೆ ಹಚ್ಚಿದ್ರೆ, ಇದಿಲ್ಲ ಅಂದರೆ ಈಗ ದೂರ ಹೋಗ್ಬೇಕು, ಇಪ್ಪತ್ತು ಕಿಲೋಮೀಟ್ರ್ ನಾವು ಟೌನ್ಗೆ ಹೋಗಿ ತರಬೇಕು ಅಂದ್ರೆ ನೈಟ್ ತರೋಕ್ಕಾಗಲ್ಲ, ಅಷ್ಟರಲ್ಲಿ ಬಾಗಿಲಾಕಿರುತ್ತೆ.
ಮಿಕ್ ಹಾಂ. ಹ್ಞೂ. ಹಾಂ. ಹಾಂ.
ಆಗ ಅದು ಮಾಡ್ಕೊಂಡು ತುಂಬ ಒಳ್ಳೇದು. ಬೆಳಿಗ್ಗೆ ತಂದು ಮಾಮೂಲಿ ಆಯಿಲ್ಮೆಂಟ್ ನೋಡ್ಕೊಂಡು ಯೂಸ್ ಮಾಡ್ಕೊಂಡು.
ಹಾಂ. ಹ್ಞೂ ಹ್ಞೂ.
ಎಲ್ಲಕ್ಕಿಂತ ಬೆಸ್ಟ್ ಅಂದರೆ ಡಾಲ್ಡ ಇದು ಪ್ರತಿದಿನ ಮನೆ ಮದ್ದು ಥರ ಮಡಗಿರ್ಬೇಕು, ಆಗ ಯೂಸ್ ಆಗುತ್ತೆ.
ಹ್ಞೂ. ಹ್ಞೂ. ಕೊಡಿಲಿ ಅದನ್ನು. ಕೆತ್ತಲು ಬಾವು ಆಗಿರೋರು ಇದನ್ನ ಸ್ಕ್ರೀನ್ಶಾಟ್ ಮಾಡ್ಕೊಂಡು ಮೆಡಿಕಲ್ಗಳಿಗೆ ಹೋದರೆ ಅಲ್ಲಿ ಸಿಗುತ್ತೆ. ಅದನ್ನು ನೀವು ತಂದು ಯೂಸ್ ಮಾಡ್ಬೋದು. ಬೇಗ ಕ್ಯೂರ್ ಆಗುತ್ತೆ ಇದು. ಹಂಡ್ರೆಡ್ ಪರ್ಸೆಂಟ್ ಕ್ಯೂರ್ ಆಗೇ ಆಗುತ್ತೆ ಇದು. ನಾಲ್ಕೆರೆ ಕೆತ್ತಲು ಫಸ್ಟ್ ಸ್ಟೇಜಿನ ಫಸ್ಟ್.
ನಾವು ಹತ್ತು ವರ್ಷದಿಂದ ಯೂಸ್ ಮಾಡ್ತಾ ಇದ್ದೀವಿ.
ಇವ್ರು ಅಲ್ಲೇ ಹತ್ತು ವರ್ಷದಿಂದ ಯೂಸ್ ಮಾಡ್ತಾಯಿದ್ದಾರೆ ನನ್ನ ತಮ್ಮ.
ನೀರು ಹಾಕಿಲ್ವಲ್ಲ ಗೌಡ್ರು ನಮಸ್ತೆ, ನಮ್ಮ ಗೌಡ್ರು ಬರ್ತಾರೆ. ಈ ಓನರ್ ಈ ಕೊಟ್ಟಿಗೆ ಹೋಗೋಡ್ರು ಇವರು.
ಇನ್ಚಾರ್ಜ್ ಅವರೇ ಅನ್ನು.
ತುಂಬಾ ಜನ ಬಂದು ಮನೆ ಬಿಟ್ಟಿದ್ದಾರೆ ಅವ್ರು.
ಯಾಕೆ ಸೈಲೆಂಟ್ ಆಗ್ಬಿಟ್ಟವ್ರಿ? ಇಷ್ಟೊತ್ತಿಗೆ ಡ್ಯಾನ್ಸ್ ಮಾಡೋರು.